ಕೃಷಿ ಭೂಮಿ ಖರೀದಿ ಮಾಡುವಾಗ ಈ 8 ದಾಖಲೆಗಳನ್ನು ನೋಡಲೇಬೇಕು. ಇಲ್ಲಿದೆ ಸರ್ಕಾರದ ಹೊಸ ರೂಲ್ಸ್. ಏನಿದು 8 ರೂಲ್ಸ್? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಇತ್ತೀಚಿನ ದಿನಗಳಲ್ಲಿ ಭೂಮಿ ಖರೀದಿಗೆ ಅವಕಾಶವೇ ಕಡಿಮೆ. ಅದರಲ್ಲೂ ಮನೆ ಕಟ್ಟಬೇಕು, ತೋಟ ಮಾಡಬೇಕು ಎಂದುಕೊಂಡವರು ಕಡಿಮೆ ಹಣಕ್ಕೆ ಭೂಮಿ ಖರೀದಿ ಮಾಡಲು ಮುಂದಾಗಿರುತ್ತಾರೆ. ಕಡಿಮೆ ಹಣಕ್ಕೆ ಭೂಮಿ ಸಿಗುತ್ತದೆ ಎಂದು ಕ್ರಯ ಮಾಡಿ ಬಳಿಕ ಆ ಜಮೀನಿನ ವ್ಯಾಜ್ಯ ಗಳಿಸಿರುವುದು ತಡವಾಗಿ ತಿಳಿದು ಬರಲಿದೆ. ಬಳಿಕ ಏನು ಮಾಡಲಾಗದ ಪರಿಸ್ಥಿತಿಗೆ ಮುಂದಾಗುತ್ತಾರೆ. ಹಾಗಾಗಿ ನೀವು ಕೃಷಿ ಭೂಮಿ ಖರೀದಿ ಮಾಡುವ ಮುನ್ನ ಈ ವಿಚಾರ ಗಮನಿಸಿ. ಮೊದಲನೇದಾಗಿ ಈ ದಾಖಲೆಗಳನ್ನು ನೋಡಿ. ಭೂಮಿ ಖರೀದಿ ಮಾಡುವ ಮುನ್ನ ಕೆಲವೊಂದು ಅಗತ್ಯ ಮಾಹಿತಿ ತಿಳಿದುಕೊಳ್ಳಬೇಕು. ಮೊದಲನೇದಾಗಿ ಆಕಾರ ಬಂದ್. ಜಮೀನಿನ ಅಂತಿಮ ವಿಸ್ತೀರ್ಣ ಇರುವ ದಾಖಲೆ ಪತ್ರವನ್ನು ಆಕಾರ ಬಂದ್ ಎಂದು ಕರೆಯಲಾಗುತ್ತದೆ. ಪಹಣಿ ಹಾಗೂ ಆಕಾರ ಬಂದ್ಗೆ ವ್ಯತ್ಯಾಸಗಳು ಇವೆ. ಹಾಗಾಗಿ ಜಮೀನು ಖರೀದಿದಾರರು ಆಕಾರ ಬಂದ್ ಅನ್ನು ಸರಿಯಾಗಿ ಪರಿಶೀಲನೆ ಮಾಡಿ ನೋಡಬೇಕು. ಕೆಲವು ಪಹಣಿಗಳೇ ಸರಿ ಇರದು, ಹಾಗಾಗಿ ಬೋಗಸ್ ಪಹಣಿ ಸಹ ಇರುತ್ತದೆ. ಈ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲಿಸಿಕೊಳ್ಳಿ. ಇನ್ನು ಎರಡನೇದಾಗಿ ನೋಡುವುದಾದರೆ ಸರ್ವೆ ಸ್ಕೆಚ್. ಜಮೀನಿಗೆ ಸಂಬಂಧಿಸಿದ ಸಂಪೂರ್ಣ ವಿವರ ಇರುವುದು ಈ ಸರ್ವೆ ಸ್ಕೆಚ್ ಆಗಿದೆ. ಸರ್ವೆ ಸ್ಕೆಚ್ನಲ್ಲಿ ಚಿತ್ರ ಸಹಿತ ಅಂಕಿ ಸಂಖ್ಯೆ, ಕಾಲುದಾರಿ, ಬಂಡಿದಾರಿ ಇರಲಿದೆ. ಹಾಗಾಗಿ ಈ ಬಗ್ಗೆ ಪರಿಶೀಲನೆ ಮಾಡಿಕೊಳ್ಳಿ. ವಾಸ್ತವವಾಗಿ ಒಂದೊಮ್ಮೆ ಅಳತೆ ಮಾಡುವುದು ತುಂಬ ಒಳ್ಳೆಯದು. ಇನ್ನು ಮೂರನೆಯದಾಗಿ ಪಹಣಿ ಪತ್ರ. ನಿಮ್ಮ ಪಹಣಿ ಪತ್ರ ಸರಿಯಾಗಿ ಇದೆ ಅಥವಾ ಇಲ್ಲ ಎಂಬುದನ್ನು ಪರಿಶೀಲನೆ ಮಾಡಿರಿ. ಖರೀದಿ ಮಾಡುವ ಪಹಣಿ ಮೇಲಿನ ಸಾಗುವಳಿದಾರರ ಹೆಸರನ್ನು ಪರಿಶೀಲನೆ ಮಾಡಬೇಕು. ವಾಸ್ತವ ಎಷ್ಟು ಜನ ಹಕ್ಕುದಾರರಿದ್ದಾರೆ ಎಂಬುದು ಸಹ ಇದರ ಮೂಲಕ ತಿಳಿಯಲಿದೆ. ಇನ್ನು ನಾಲ್ಕನೇದಾಗಿ ಫಾರಂ 10. ಜಮೀನಿನಲ್ಲಿ ಪೂರ್ಣ ಸರ್ವೆ ನಂಬರ್ನಲ್ಲಿ ಇಸ್ಸಾ ಜಮೀನು ಇರಲಿದೆ. ಸರಳವಾಗಿ ರಿಜಿಸ್ಟರ್ ಮಾಡಲು ಈ ಕ್ರಮ ಬಹಳ ಸಹಕಾರಿ ಆಗಲಿದೆ. ಐದನೇದಾಗಿ ನೋಡುವುದಾದರೆ ಖರೀದಿ ಪತ್ರ. ಇದನ್ನು ಸೇಲ್ ಡೀಡ್ ಎಂದು ಕರೆಯಲಾಗುತ್ತದೆ. ಈ ಹಿಂದೆ ಜಮೀನನ್ನು ಯಾರು ಖರೀದಿ ಮಾಡಿದ್ದಾರೆ, ಯಾರಿಗೆ ಮಾರಾಟ ಮಾಡಿದ್ದಾರೆ ಎಂಬ ಇತ್ಯಾದಿ ವಿವರಣ ಇಲ್ಲಿ ಇರಲಿದ್ದು ಇದನ್ನು ಪರಿಶೀಲಿಸಿ. ಆರನೆಯದಾಗಿ ನೋಡುವುದಾದರೆ ಮುಟೇಷನ್ ರಿಪೋರ್ಟ್. ಜಮೀನು ಖರೀದಿ ಮಾಡಿದ್ದಾಗಿನಿಂದ ಇಲ್ಲಿಯವರೆಗೆ ಯಾರ್ಯಾರು ಖರೀದಿ ಮಾಡಿದ್ದಾರೆ ಅಂದರೆ ದಾನ, ಕ್ರಯ ಇತ್ಯಾದಿ ಮಾಹಿತಿ ತಿಳಿಯಲು ಇದು ಅವಶ್ಯಕವಾಗಿದೆ. ನೆಮ್ಮದಿ ಕೇಂದ್ರದಲ್ಲಿ ಈ ಮುಟೇಷನ್ ರಿಪೋರ್ಟ್ ಸಿಗಲಿದೆ. ಇನ್ನು NTCಯ ಬಗ್ಗೆ ತಿಳಿಯುವುದಾದರೆ ನೋ ಟೆನೆನ್ಸಿ ಸರ್ಟಿಫಿಕೇಟ್, ಉಳುವವನೇ ಭೂಮಿಯ ಒಡೆಯ ಎಂಬ ಕಾನೂನಿನ ಅನುಸಾರ ಭೂಮಿ ಪಡೆದಿದ್ದರೆ ಈ NTC ಅಡಿಯಲ್ಲಿ ಚೆಕ್ ಮಾಡಬಹುದು. ಇತರೆ ದಾಖಲೆಗಳು ನೋಡುವುದಾದರೆ ಇವೆಲ್ಲದರ ಹೊರತಾಗಿಯೂ ಸಾಗುವಳಿ ಚೀಟಿ. ಇದರಿಂದಾಗಿ ಜಮೀನಿನ ಮೇಲೆ ಯಾವುದಾದರೂ ಸಾಲ ಸೂಲ ಮಾಡಿದ್ದರೆ ಆ ವಿಚಾರಣೆ ನಿಖರವಾಗಿ ತಿಳಿದು ಬರಲಿದೆ. PTCL ಕೂಡ ಅಗತ್ಯವಾಗಿ ನೀವು ಚೆಕ್ ಮಾಡಿಕೊಳ್ಳಲೇಬೇಕಿದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.